ಮುದ್ರೆಗಳನ್ನು ಮಾಡ್ಬೋದು ನಾವು. ನೆನಪು ಶಕ್ತಿ ಬೇಕಾದ ಮುದ್ರೆ, ಮತ್ತೆ ಬೆರಳುಗಳು ಟೈಟ್ ಆಗುದಕ್ಕೆ ಅದಕ್ಕೆಲ್ಲ ಮುದ್ರೆ, ಮತ್ತೆ ಇಡೀ ನಮ್ಮ ದೇಹಕ್ಕೆ ಒಂದು ಸಾಮರ್ಥ್ಯ ಬರುವ ಒಂದು ಮುದ್ರೆ.
ಈಗ ಆಲ್ರೆಡಿ ಹೇಳಿದ್ರಿ, ನೆನಪಿನ ಶಕ್ತಿ ಒಂದು ಅಲ್ಜಮೀರ್ ಕೂಡ ಕೆಲವರಿಗೆ ಅಂತೂ ವಯಸ್ಸಾದವರಿಗೆ ಬರ್ತದೆ.
ಅಲ್ಝೈಮರ್. ಹೌದು, ವಯಸ್ಸಾದ.
ಸೊ ಅವರಿಗೆ ಯಾವ ರೀತಿ ಮುದ್ರೆನ ಅಥವಾ ಆಸನ ಯಾವ ರೀತಿ ಹೇಳ್ಕೊಡ್ಬೇಕು, ಅಥವಾ ನಿಮ್ಮಿಂದ ನಾವು ಕಲಿಬೇಕಾಗಿದೆ, ನೀವು ನಮಗೆ ಯಾವ್ದನ್ನ ಹೇಳ್ಕೊಡ್ತಾ ಇದ್ದೀರಿ? ಆಸನ ಹೇಳ್ಕೊಡ್ತೀರಾ ಅಥವಾ ಮುದ್ರೆ ಹೇಳ್ಕೊಡ್ತೀರಾ ಅಥವಾ ಪ್ರಾಣಾಯಾಮ ಹೇಳ್ಕೊಡ್ತೀರಾ?
ನಾನೊಂದು ಎರಡು ಮುದ್ರೆ ಹೇಳ್ತೇನೆ. ಮತ್ತೆ ಒಂದು ಈ spondylitis ಕೆಲವು ಆಗ್ತದೆ ಆಸನ, ಕತ್ತು ನೋವಿಗೆ ಅದರ ಮೂವ್ಮೆಂಟ್ ನಾನು ಹೇಳ್ಕೊಡ್ತೇನೆ, ಹೇಳ್ತೇನೆ.
ಕತ್ತು ನೋವು.
ನಿಮ್ಗೆ ಆಲ್ರೆಡಿ ಗೊತ್ತುಂಟು, ನಾನು ಹೇಳುದಷ್ಟೇ.
ಅಲ್ಲ, ಯೋಗದಲ್ಲಿ ಹೇಳಿದೆ ನಾನು, ಪ್ರತಿ ಒಬ್ರಿಂದನೂ ಕಲಿಯೋದಿರ್ತದೆ ಅಂತಾರೆ, ನಾವೇ ಪರ್ಫೆಕ್ಟ್ ಅಲ್ಲ.
ಹೌದು.
ಈಗ ನೀವು ಒಂದು ಮುದ್ರೆಯನ್ನ ಹೇಳ್ಕೊಡ್ತಾ ಇದ್ದೀರಿ. ಸೊ ಯಾವ್ದು ಅಲ್ಜಮೀರ್ ಆದವರಿಗೆ, ಸೊ ಮರೆಗುಳಿತನ.
ಅದು ಅಲ್ಝೈಮರ್ ಆಗದಾಗೆ ಅಲ್ಝೈಮರ್ ಮರೆಯುವ ಶಕ್ತಿ ಬರುವ ಮೊದಲು.
ಎಸ್ ಆತ್ಮೀಯರೇ,
ಯಾವುದೇ ಕ್ಷೇತ್ರದಲ್ಲಿ ಕಲಿತು ಮುಗೀತು ಅಂತಿಲ್ಲ. ಅದರಲ್ಲೂ ನಮ್ಮ ಯೋಗ ಕ್ಷೇತ್ರದಲ್ಲಂತೂ ಕಲಿಯೋದು ಸಾಕಷ್ಟಿದೆ. ಪ್ರತಿ ಒಬ್ಬರಿಂದನೂ ಪ್ರತಿ ದಿನವೂ ಕಲಿಯುವಂತದ್ದು ಸಾಕಷ್ಟಿದೆ. ಆ ನಿಟ್ಟಿನಲ್ಲಿ ಸ್ನೇಹಿತರೆ ನಮಸ್ಕಾರ, welcome to my channel, this is Yogamrutha.
ಇವತ್ತು
ಯೋಗ ಜೀವನಕ್ಕೆ ಸ್ವಾಗತ ಅಂತ ಹೇಳ್ತಾ ನಾನ್ ಹೇಳ್ದೆ ಪ್ರತಿ ಒಬ್ಬರಿಂದನೂ ಕಲಿಯುವಂತದ್ದು ಸಾಕಷ್ಟಿದೆ ಅಂತ ಹೇಳಿ. ಸೊ ಇವತ್ತು ನಮ್ ಜೊತೆ ಇದ್ದಾರೆ
ಕಲಾವತಿ ಪದ್ಮನಾಭ. ಪತಂಜಲಿ ಯೋಗ ಶಿಕ್ಷಣ ಪ್ರತಿಷ್ಠಾನದಲ್ಲಿ ಹಲವು ವರ್ಷಗಳಿಂದ ಶಿಕ್ಷಕಿಯಾಗಿ ಯೋಗ ತರಬೇತುದಾರರು ಹಾಗೂ ರಾಷ್ಟ್ರೀಯ ಯೋಗ
ತೀರ್ಪುಗಾರರಾದಂತ ಅವರನ್ನ ನಾವು ಇವತ್ತು welcome ಮಾಡೋಣ, ಮತ್ತೆ ಅವರಿಂದ ಸಾಕಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಕಲಕ ನಮಸ್ಕಾರ. ನಾವು ಪ್ರೀತಿಯಿಂದ ಹೇಳೋದು ಕಲಕ ಅಂತಾನೆ, ಯಾಕೆಂದ್ರೆ ಯೋಗದಲ್ಲಿ ಆಲ್ರೆಡಿ ಹೇಳಿದ್ದೆ ನಾವು ಅಕ್ಕ ಅಣ್ಣ ಅಂತಾನೆ ಹೇಳೋದು.
ನಮಸ್ತೆ.
So welcome to my channel ಕಲಕ, ನಮಸ್ಕಾರ. ಹೇಗಿದ್ದೀರಿ?
Thank you Sanjay, ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಿ?
ಎಸ್, ಚೆನ್ನಾಗಿದ್ದೀನಿ.
ಮತ್ತೆ
ಎಸ್ ಕಲಕ, ಇವತ್ತು ನಿಮ್ಮಿಂದ ಸಾಕಷ್ಟು ಯೋಗದ ಮಾಹಿತಿಗಳನ್ನು ಹಾಗೂ ಅದನ್ನು ನಮ್ಮ ವ್ಯೂವರ್ಸ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ, ಬಹಳ ವಿಶೇಷವಾಗಿದೆ ಹಾಗೂ ಟಿಪ್ಸ್ಗಳನ್ನು ಕೂಡ ಹೇಳ್ತಾರೆ. ಸೊ ಎಲ್ಲ ಕೇಳಿ ತಿಳ್ಕೊಳ್ಳುವ ಅಲ್ಲ, ಬನ್ನಿ ಫ್ರೆಂಡ್ಸ್. ಎಸ್ ಕಲಕ, ನಿಮ್ಮ ಈ ಯೋಗ ಜೀವನ ಎಷ್ಟು ವರ್ಷದಿಂದ, ಎಲ್ಲಿಂದ, ಯಾವಾಗ ಪ್ರಾರಂಭವಾಯಿತು? ಏನಾದ್ರೂ ಸಮಸ್ಯೆಯಿಂದ ಬಂದ್ರ ಅಥವಾ ಪತಂಜಲಿ ಯೋಗ ಪ್ರತಿಷ್ಠಾನದಿಂದ ಬಂದ್ರ?
ಹೇಗೆ
ಹೌದೌದು, ನಾನು ಅಧ್ಯಾಪಕಿ ಆಗಿದ್ದೆ. ಒಂದ್ಸಲ ನಂಗೆ ಏನೋ ಒಂದು ಬೆನ್ನುದು ನೋವು ಬಂತು. ಆಗ ಯೋಗ ಶಿಬಿರ ಸ್ಟಾರ್ಟ್ ಮಾಡುದಂತ ಅಲ್ಲಿ ಬೋರ್ಡ್ ನೋಡಿದೆ ನಾನು. ಓಕೆ, ಅಷ್ಟೇ ಯೋಗದ ವಿಷಯ ಗೊತ್ತಿಲ್ಲ, ಯೋಗ ಮಾಡೋದೆಲ್ಲ ಓಲ್ಡ್ ಏಜ್ ಹಾಗೆ ನನ್ನ ಮನಸ್ಸಲ್ಲಿ ಇತ್ತದು. ನಾನು ಸೇರಿದೆ, ಏನ್ ನೋಡು ಅಂತ. ಅಲ್ಲಿಂದ ನನ್ನ ಯೋಗ ತರಬೇತಿ, ಯೋಗ ಕಲೀಲಿಕ್ಕೆ ಆರಂಭ ಆಯ್ತು. ಅಧ್ಯಾಪಕಿಯಾಗಿ ಬೆಳಗ್ಗೆ ನಾನು 7 ಗಂಟೆ, 5:30ರಿಂದ 7 ಗಂಟೆಗೆ ನಾವು ತರಗತಿಗೆ ಹೋಗ್ತಿದ್ದೆವು. ಅಲ್ಲಿ ಕಲಿದ ವಿದ್ಯಾರ್ಥಿಯಾಗಿ ನಾನು ಸೇರಿದ್ದೆ. ಆಮೇಲೆ ನಾವು ಕಾಲೇಜಿಗೆ ಕೆಲಸಕ್ಕೆ ಹೋಗ್ತಿದ್ದೆ. ಅಲ್ಲಿ ಕ್ರಮೇಣ ಮಾಡಿ ಮಾಡಿ ನಿಜವಾಗಿ ಕೂಡ ಆ ಒಂದು ನಂಗೆ
ಯೋಗ ಜೀವನ ಬರ್ಲಿಕ್ಕೆ ನಿಮ್ಮದು ಒಂದು ಸಮಸ್ಯೆ ಕಾರಣ, ಒಂದು ಪ್ರಾಬ್ಲಮ್ ಇಂದಾನೇ ಬಂದ್ರಿ.
ಸಮಸ್ಯೆ ಕಾರಣ. ಹೌದೌದು,
ಸೊ ಯಾವ ಒಂದು ಸಮಸ್ಯೆಯಿಂದ ಬಂದ್ರಿ?
ನಿಜ ಇನ್ನೊಂದು ನನ್ನ ತೊಂದರೆ ಇತ್ತು. ಏನೋ ನನ್ನ ಸಣ್ಣ ಕರುಳಿನಲ್ಲಿ ಒಂದು ಉರಿಯೂತ ಅಂತ ಟೆಸ್ಟ್ ಮಾಡುವಾಗ ಬಂತು. ನಂಗೆ ಭಯಪಟ್ಟೆ ನಾನು, ಏನಾದ್ರು ಹೋಗುವ ಅಂತ. ಅಲ್ಲಿ ಹೇಳಿ ಚತುಷ್ಟ ಪಾದ ಆಸನ ಅಂತ ನಾವು ಅಲ್ಲಿ ಮಾಡಿದೆವು. ನಾಲ್ಕು ಕಾಲಲ್ಲಿ ನಡೆಯುದು, ಕೈ ನಮ್ಮ ಬೆರಳುಗಳು ಪಾದಕ್ಕೆ ತಾಗಿ ಹೀಗೆ ಬೆಂಡಾಗಿ ನಡಿಬೇಕು. ಅದು ಮಾಡಿ ರಿಯಲಿ ನಂಗೆ ಅದೊಂದು ಗುಣ.
ಅಲ್ಲಿಂದ ಮುಂದೆ
ಅಲ್ಲಿ ನಮ್ಗೆ ನಮ್ಮ ಅಧ್ಯಾಪಕರಾದ ಇವರಿದ್ರು, ಕೆ.ಎನ್. ಶೆಟ್ಟಿ ಅಂತ ಇದ್ರು. ಅವರು ಹೇಳಿದ್ರು, ಕಲಕನಿ ಇದು ಮಾಡಿ ನೋಡಿ ಅಂತ. ಅದು ನಾನು ಮಾಡಿದೆ, ನಿರಂತರ ಮಾಡಿದೆ. ದೇವರ ದಯೆಯಿಂದ ಅದು ಮತ್ತೆ ಅದು ಇರ್ಲಿಲ್ಲ, ಇಷ್ಟಾಗ ಬರ್ಲಿಲ್ಲ ಅದು.
ಸೊ ನೀವು ಒಂದು ತರಬೇತುದಾರರಿಂದ ನೀವೊಂದು ಸ್ಟೂಡೆಂಟ್ ಆಗಿ, ನಾನು ಹೇಳ್ತೇನೆ, ನನ್ನ ಯೋಗ ಗುರುಗಳು ಕೂಡ ನಾನು ಈ ಒಂದು ಮಂಗಳೂರು ಬರ್ಲಿಕ್ಕೆ ಕೆ.ಎನ್. ಶೆಟ್ಟಿ, ನಾರಾಯಣ ಶೆಟ್ಟಿ ಅವರೇ ಕಾರಣ.
ನಾರಾಯಣ ಶೆಟ್ಟಿ.
ಸೊ ನೀವು ಕೂಡ ಅವರಿಂದನೇ ಕಲ್ತಿದ್ದೀರಾ ಅನ್ಕೊಂಡಿದ್ದೀನಿ.
ಹೌದು, ನಾರಾಯಣ ಶೆಟ್ಟಿ.
ಸೊ ಎಷ್ಟು ವರ್ಷದ ಹಿಂದೆ ನೀವು ಅವರಿಂದ ಕಲ್ತ್ರಿ?
ನಾನು 2004 ಅಲ್ಲಿ ಅವರೊಟ್ಟಿಗೆ ಸೇರಿದ್ದೆ, ಅವರ ಕ್ಲಾಸ್ಗೆ ಸೇರಿದ್ದೆ. ಅಲ್ಲಿಂದ ವಿದ್ಯಾರ್ಥಿಯಾಗೇ ಇದ್ದೆ. ಮತ್ತೆ ಈಗ ಒಂದು 10 ವರ್ಷದಿಂದ ನಾನು ತರಬೇತಿ, ನಾನೇ ಕ್ಲಾಸ್ ತೆಗೆದುಕೊಳ್ಳುದು, ನಾನೇ ಅಲ್ಲಿ ಕ್ಲಾಸ್ ಮಾಡುದು. ಬೇರೆಯವರು ಸಹ ಕ್ಲಾಸ್ ಮಾಡ್ಲಿಕ್ಕಿದ್ರು, ಅವರೊಟ್ಟಿಗೆ ನಾವು ಸಹ ಮಾಡ್ತಿದ್ದೆ, ಕ್ಲಾಸ್ ತೆಗೆದುಕೊಳ್ತಿದ್ದೆವು. ಮತ್ತೆ ಯಾರಿಗ ಅನಾರೋಗ್ಯ ಇದೆ, ಅದು ನೋವು ಇದು ನೋವು ಅಂತ ಹೇಳುವಾಗ ಅಲ್ಲಿ ಹೋಗಿ ಲೇಡೀಸ್ ನಮ್ಮನ್ನು ಕರೀತಾರೆ, ಅಲ್ಲಿ ಕ್ಲಾಸ್ ಮಾಡ್ತಿದ್ದೆ.
ಸೊ ನೀವು ಕಲ್ತ ಮೇಲೆ ನಿಮ್ಗೆ ಕ್ಲಾಸ್ ಮಾಡ್ಬೇಕು ಅಂತ ಅವರೇ ಹೇಳಿದ್ರ ಅಥವಾ ನೀವು ಡಿಸೈಡ್ ಮಾಡಿದ್ರ ಕ್ಲಾಸ್ ಮಾಡಬಹುದು ಅಂತ ನಿಮ್ಗೆ ನೀವೇ ಅನ್ಸಿತಾ?
ಇಲ್ಲ ಇಲ್ಲ ಇಲ್ಲ, ನಾನು ಅಲ್ಲಿ ವಿದ್ಯಾರ್ಥಿಯಾಗೇ ಇದ್ದೆ. ಅಂದ್ರೆ ಅಲ್ಲಿಯೇ ಸರ್ನವ್ರಿಗೆ ಅಲ್ಲೇ ಇರ್ಲಿಕ್ಕೆ ಆಗುದಿಲ್ಲ. ನಮ್ಮ ವಿದ್ಯಾರ್ಥಿಗಳು ಕೆಲವರನ್ನು ಸೆಲೆಕ್ಟ್ ಮಾಡ್ತಾರೆ, ನೀವು ಮಾಡ್ಬೋದು ಇನ್ನು ಅಂತ ಹೇಳಿದ್ರು. ಹಾಗೆ ನಾನು ಹೇಳ್ಕೊಡ್ಬೋದು ಅಂತ.
ಅಂದ್ರೆ ನೀವು ಬೇರೆಯವರಿಗೂ ಹೇಳ್ಕೊಡ್ಬೋದು, ಅಷ್ಟು ಮಟ್ಟಿಗೆ ನೀವು ರೆಡಿ ಆಗಿರ್ತೀರಿ.
ಹೌದು ಹೌದು ಹೌದು, ರೆಡಿ ಆಗಿದ್ದೆ.
ಹೌದು.
ಹಾಗೆ ನಮ್ಮನ್ನು ಮಾಡ್ಬೋದು ಅಂತ ಹೇಳಿದ್ಮೇಲೆ ಅವ್ರು ಹೇಳಿದ, ಅಲ್ಲಿ ನನ್ಗೆ ಹೇಳಿದ ಮೇಲೆ ನಂಗೆ ಧೈರ್ಯ ಬಂತು, ನಾನು ಬೇರೆಯವರಿಗೆ ನಾನು ಇಂಡಿವಿಜುವಲ್ ಮಾಡ್ಬೋದು ಅಂತ.
ನೀವೀಗ ಎಷ್ಟು ವರ್ಷದಿಂದ ನೀವು ಇನ್ನೊಬ್ಬರಿಗೆ ಹೇಳ್ಕೊಡ್ತಾ ಇದ್ದೀರಿ?
ಅದು ಸುಮಾರು 10-12 ವರ್ಷ ಆಯ್ತು ನಾನು ಬೇರೆಯವ್ರಿಗೆ ಹೇಳ್ಕೊಡ್ತಾರೆ.
ಎಲ್ಲಿ ಹೇಳ್ಕೊಡ್ತಾ ಇದ್ದೀರಿ ನೀವು ಈಗ?
ನಮ್ಮ ಉಚಿತ.
ಉಚಿತ ಯೋಗ ಸೇವೆನೇ ಅಲ್ಲ?
ಪತಂಜಲಿ ಯೋಗ ಶಿಕ್ಷಣ ಪ್ರತಿಷ್ಠಾನ ಅನ್ನೋದು ಉಚಿತವಾಗಿ ಮಾಡುವಂಥದ್ದು ಅದು. ಹಾಗಾದ್ರೆ ಬೆಳಿಗ್ಗೆ ಎಷ್ಟು ಗಂಟೆಗೆ?
ದಿನ ಬೆಳಿಗ್ಗೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅದು?
ನಮ್ಮದು 5:30ಗೆ ಪ್ರಾರಂಭ ಆಗ್ತದೆ. ಈಗ ನಾವು ಅಂಬೇಡ್ಕರ್ ಭವನ ಅಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿ ಲಾಲ್ಬಾಗ್ ಅಲ್ಲಿ, ಮಂಗಳೂರು ಲಾಲ್ಬಾಗ್ನಲ್ಲಿ ಅಂಬೇಡ್ಕರ್ ಭವನ ಉಂಟು, ಅಲ್ಲಿ ನಾವು ಮಾಡ್ತಾ ಇದ್ದೇವೆ.
ಮಂಗಳೂರ ಲಾಲ್ಬಾಗ್.
5:30ಗೆ ಆರಂಭ ಆಗಿ ನಾವು 7 ಗಂಟೆಗೆ ಮುದ್ರೆ, ಪ್ರಾಣಾಯಾಮ, ಆಸನ, ಶವಾಸನ ಎಲ್ಲ ಸೇರಿ ಮತ್ತೆ ನಾವು ಆಯ್ತು.
ಸೊ ಪ್ರತಿದಿನ ಸುಮಾರು 12 ವರ್ಷಗಳಿಂದ ನೀವು ನಿರಂತರವಾಗಿ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ.
12 ವರ್ಷ.
ಅಂದ್ರೆ ಯಾವುದೇ ಅಲ್ಲಿ ಪ್ರತಿಫಲ ಅಪೇಕ್ಷೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಹೌದು
ಕೃಷ್ಣ ಹೇಳಿದ ಹಾಗೆ ಕರ್ಮಣ್ಯವಾಧಿಕಾರಸ್ತೆ ಅನ್ನೋ ಹಾಗೆ ಪ್ರತಿಫಲ ಇಲ್ಲದೆ ಅವರು ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಬೇರೆ ಕಡೆ ಹೋಗಿ ಕ್ಲಾಸ್ ಮಾಡ್ತಾ ಇದ್ದೀರಾ?
ಹೌದು, ಬೇರೆ ಕಡೆ ಹೋಗಿ ಕ್ಲಾಸ್ ಮಾಡ್ತಿದ್ದೆ ನಾನು. ಲೇಡೀಸ್ ಕೆಲವರು ಕರೀತಾರೆ, ಪ್ರಾಯದವರು, ಒಂದು 60 ವರ್ಷದವರು, ಅದಕ್ಕಿಂತ ಜಾಸ್ತಿ 70 ವರ್ಷದಲ್ಲಿ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು.
ಹೌದು, ಮನೆಗೆ ಹೋಗಿ ಮಾಡುವಂತದ್ದು.
ಅಂದ್ರೆ ಸ್ಟಾರ್ಟ್ ಮಾಡ್ಲಿಕ್ಕೆ, ಸ್ಟಾರ್ಟ್ ಮಾಡೋದೊಂದು ಹೆಚ್ಚಾದಂದ್ರೆ ಮ್ಯಾಕ್ಸಿಮಮ್ ಒಂದು 60 ವರ್ಷ ಸ್ಟಾರ್ಟ್ ಮಾಡ್ಬೇಕು.
ಹೌದು.
ಆಗ ನಮ್ಮ ಫ್ಲೆಕ್ಸಿಬಲ್ ಆಗ್ತದೆ.
ಅಲ್ಲ, ಯೋಗ ಅನ್ನೋದು ಬಹಳ ಬೇಗ ಪ್ರಾರಂಭ ಮಾಡಿದ್ರೆ
ಬಹಳ ಬೇಗ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು. ಮತ್ತೆ ನಾವು 80 ವರ್ಷದಲ್ಲಿ ನಮಗೆ ಅದು ಮಾಡಿ ಅಂತ ಹೇಳಿದ್ರೆ ಕಷ್ಟ.
ಕೆಲವರು ಹಾಗೆ ಯೋಗ ಇಷ್ಟು ಬೇಗನೆ ಯಾಕೆ ಅಂತ ಹೇಳ್ತಾರೆ. ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು. ಇಲ್ಲ ಇಲ್ಲ, ಬೇಗನೆ ಬೇಕು ಯೋಗ. ಆ ಯೋಗಾಸನ ಎಲ್ಲ ಪ್ರಾಣಾಯಾಮ ಎಲ್ಲ ಬೇಗ, ನಾವು ಎಷ್ಟು ಬೇಗ ನಾವು ಸ್ಟಾರ್ಟ್ ಮಾಡಿದ್ರೆ ಅಷ್ಟು ಬೇಗ ನಮಗೆ ಒಳ್ಳೇದು, ಹೆಲ್ತ್ ಒಳ್ಳೇದು.
ಹೆಲ್ತ್ ಒಳ್ಳೇದಿರ್ತದೆ ಖಂಡಿತ. ಈಗ ಬೇರೆ ಏನು ನಿಮ್ಮ ಹವ್ಯಾಸಗಳು, ಅದು ಬಿಟ್ಟು ಯೋಗ ಬಿಟ್ಟು ಬೇರೆ ಏನಾದ್ರೂ ಮಾಡ್ತಾ ಇದ್ದೀರಾ?
ಬೇಗ ನಾವು ಗಾರ್ಡನಿಂಗ್, ಮತ್ತೆ ಒಂದು ಡಾನ್ಸ್ ಕ್ಲಾಸ್ ಅಂತ ಉಂಟು, ಅದಕ್ಕೆ ಹೋಗ್ತೇವೆ. ಒಂದು ಗಂಟೆಯಲ್ಲಿ ಡಾನ್ಸ್ ಮಾಡಿ ಬರುದು ಕಾಲೇಜ್. ಮತ್ತೆ ಹೇಳ್ಬೇಕಾದ್ರೆ ಜಿಮ್ಮಿಗೆ ಸಹ ಹೋಗ್ತಿದ್ದೆ, ಟೈಮ್ ಸಾಕಾಗದೆ.
ಜಿಮ್ಗಿಂತ ನಿಮಗೆ ಯೋಗನೇ ಒಳ್ಳೇದು ಅಂತ ಯಾಕೆ ಅನಿಸ್ತು ನಿಮ್ಗೆ?
ಓಕೆ, ಜಿಮ್ಮಲ್ಲಿ ನಮ್ಗೆ ಉಸಿರಾಟದ ಬಗ್ಗೆ ಇರುದಿಲ್ಲ.
ಎಸ್.
ಮತ್ತೆ ಭಾರ ಇದು ಎತ್ತುದು ಫಾಸ್ಟ್ ಫಾಸ್ಟ್. ಯೋಗದಲ್ಲಿ ಆಗಿಲ್ಲ, ನಿಧಾನ ನಿಧಾನವಾಗಿ ಉಸಿರಿನೊಂದಿಗೆ ಹೋಗ್ತದೆ.
ಉಸಿರಿನ ಗತಿಯೊಂದಿಗೆ ಪ್ರಾರಂಭ.
ಗತಿಯೊಂದಿಗೆ ಹೋಗ್ತದೆ.
ಈಗ ನೀವು ಯೋಗ ಕ್ಷೇತ್ರಕ್ಕೆ ಬರುವ ಮೊದಲು ಬೇರೆ ಏನಾದ್ರೂ ಕ್ಷೇತ್ರದಲ್ಲಿ ಇದ್ರ?
ಇಲ್ಲ, ಅದು ಉಪನ್ಯಾಸಕ್ಕೆ ಆಗಿ ಲೆಕ್ಚರ್ ಆಗಿ.
ಲೆಕ್ಚರ್ ಆಗಿದ್ದೆ. ಸೊ ಲೆಕ್ಚರ್ ಆಗಿ ನೀವು ಯೋಗಕ್ಕೆ ಬಂದೆ.
ಹೌದು, ಲೆಕ್ಚರ್ ಆಗಿ ಯೋಗಕ್ಕೆ ಬಂದೆ.
ಸೊ
ಅಲ್ಲಿ ಸಹ ಕ್ಲಾಸ್ ಅಲ್ಲಿ ಕೂಡ ನಮ್ಮ ಸ್ಟೂಡೆಂಟ್ಸ್ ನಾವು ಗ್ರೂಪ್ಗೆ ನಾವು ಮಾಡ್ತಿದ್ದೇವೆ ಅಲ್ಲಿ. ನಮ್ಗೆ ಒಂದು ಪೀರಿಯಡ್ ತೆಗಿಬೇಕಿತ್ತು ಅಲ್ಲಿ. ಎಲ್ಲರಿಗೆ ಯೋಗದ ಪರಿಚಯ ಆಯ್ತು, ಅವೇರ್ನೆಸ್ ಅದು ಆಗ್ತದೆ.
ಹೌದು, ಖಂಡಿತ. ಇವತ್ತು ಸಾಕಷ್ಟು ಯೋಗ ಬಗ್ಗೆ ಅವೇರ್ನೆಸ್ ಆಗಿದೆ. ಇನ್ಫ್ಯಾಕ್ಟ್ ಯೋಗ ಡೇ ಅಂತ ಕೂಡ ಆಗಿದೆ.
ಹೌದು ಹೌದು ಹೌದು,
ಸೊ ಅದರ ಮುಖಾಂತರ ಕೂಡ ಸಾಕಷ್ಟು ಅವೇರ್ನೆಸ್ ಆಗಿದೆ. ಏನ್ ಹೇಳ್ತೀರಿ ಮುಂದೆ ಈ ಯೋಗದ ಇನ್ನೂ ಕಂಟಿನ್ಯೂ ಯಾವ ರೀತಿ ನೀವು ಕಂಟಿನ್ಯೂ ಮಾಡ್ತೀರಿ?
ಆಗಿದೆ. ನಾನು ನಿರಂತರವಾಗಿ ಮಾಡ್ಬೇಕು ಅಂತ ಉಂಟು.
ಎಸ್, ನಾನು ಯೋಗದಲ್ಲಿ ಯಾವತ್ತೂ ಹೇಳ್ತೇನೆ, ಯೋಗ ಮಾಡುವಂತದ್ದು till end of the life ಕೂಡ ನಾವು ಯೋಗವನ್ನ ಮಾಡ್ಬೋದು.
ನಿರಂತರ
ಯಾಕೆಂದ್ರೆ ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಬೇರೆ ಏನು ಕುತ್ಕೊಳ್ಳಿಕ್ಕೆ ಆಗೋಲ್ಲ ಅಥವಾ ನಿಂತ್ಕೊಳ್ಳಿಕ್ಕೆ ವಾಕ್ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಡಾಕ್ಟರ್ ಸಜೆಸ್ಟ್ ಮಾಡೋದು ನೀವು ಬೆಳಿ ಕುತ್ಕೊಂಡಾದ್ರು ಅಥವಾ ಸೋಫಾದಲ್ಲಿ ಕುತ್ಕೊಂಡಾದ್ರು ಸಿಂಪಲ್ ಆದ ಎಕ್ಸರ್ಸೈಸ್ ಮಾಡಿ ಅಂತ ಹೇಳ್ತಾರೆ.
ಮಾಡಿ ಸಿಂಪಲ್ ಸೈಜ್ ಮಾಡ್ಬೋದು, ಸಿಂಪಲ್ ಪ್ರಾಣಾಯಾಮ,
ಸೊ ಪ್ರಾಣಾಯಾಮ ಮಾಡಿ ಅಂತ ಹೇಳ್ತಾರೆ, ಮೆಡಿಟೇಷನ್ ಮಾಡಿ ಅಂತ ಹೇಳ್ತಾರೆ.
ಮುದ್ರೆಗಳನ್ನು ಮಾಡ್ಬೋದು ನಾವು.
ಎಸ್,
ನೆನಪು ಶಕ್ತಿ ಬೇಕಾದ ಮುದ್ರೆ, ಮತ್ತೆ ಬೆರಳುಗಳು ಟೈಟ್ ಆಗುದಕ್ಕೆ ಅದಕ್ಕೆಲ್ಲ ಮುದ್ರೆ, ಮತ್ತೆ ಇಡೀ ನಮ್ಮ ದೇಹಕ್ಕೆ ಒಂದು ಸಾಮರ್ಥ್ಯ ಬರುವ ಒಂದು ಮುದ್ರೆ.
ಖಂಡಿತ, ಹೌದು. ಸೊ ಮುದ್ರೆ ಬಗ್ಗೆ ಕೂಡ ನೀವು ಅಲ್ಲಷ್ಟು ಎಕ್ಸ್ಪರ್ಟ್ ಇದ್ದೀರಿ ಅಂತ ಗೊತ್ತಾಯ್ತು.
ಸಾಧಾರಣ
ಸೊ ಈಗ ಆಲ್ರೆಡಿ ಹೇಳಿದ್ರಿ ನೆನಪಿನ ಶಕ್ತಿ ಅಂದ್ರೆ ಅಲ್ಜಮೀರ್ ಕೂಡ ಕೆಲವರಿಗೆ ಅಂತೂ ವಯಸ್ಸಾದವರಿಗೆ ಬರ್ತದೆ.
ಅಲ್ಝೈಮರ್. ಹೌದು, ವಯಸ್ಸಾದ.
ಸೊ ಆ ಅಲ್ಜಮೀರ್ ನಮಗೆ ಇವತ್ತು ನನ್ನ ಈ ಯೋಗ ಚಾನಲ್ ಮುಖಾಂತರ ನನ್ನ ವ್ಯೂವರ್ಸ್ ಅಥವಾ ಅವರಿಗೆ ಯಾವ ರೀತಿ ಮುದ್ರೆನ ಅಥವಾ ಆಸನ ಯಾವ ರೀತಿ ಹೇಳ್ಕೊಡ್ಬೇಕು, ಅಥವಾ ನಿಮ್ಮಿಂದ ನಾವು ಕಲಿಬೇಕಾಗಿದೆ, ನೀವು ನಮಗೆ ಯಾವ್ದನ್ನ ಹೇಳ್ಕೊಡ್ತಾ ಇದ್ದೀರಿ? ಆಸನ ಹೇಳ್ಕೊಡ್ತೀರಾ ಅಥವಾ ಮುದ್ರೆ ಹೇಳ್ಕೊಡ್ತೀರಾ ಅಥವಾ ಪ್ರಾಣಾಯಾಮ ಹೇಳ್ಕೊಡ್ತೀರಾ?
ನಾನೊಂದು ಎರಡು ಮುದ್ರೆ ಹೇಳ್ತೇನೆ. ಮತ್ತೆ ಒಂದು ಈ spondylitis ಕೆಲವು ಆಗ್ತದೆ ಆಸನ, ಅದೊಂದು ಕತ್ತು ನೋವಿಗೆ ಅದೊಂದು ಮೂವ್ಮೆಂಟ್ ನಾನು ಹೇಳ್ಕೊಡ್ತೇನೆ, ಹೇಳ್ತೇನೆ.
ಕತ್ತು ನೋವು.
ನಿಮ್ಗೆ ಆಲ್ರೆಡಿ ಗೊತ್ತುಂಟು, ನಾನು ಹೇಳುದಷ್ಟೇ.
ಅಲ್ಲ, ಯೋಗದಲ್ಲಿ ಹೇಳಿದೆ ನಾನು ಪ್ರತಿಯೊಬ್ಬರಿಂದನೂ ಕಲಿಯೋದಿರ್ತದೆ ಅಂತಾರೆ.
ಹೌದು
ನಾವೇ ಪರ್ಫೆಕ್ಟ್ ಅಲ್ಲ, ಇನ್ನೊಬ್ಬರಿಂದ ಕೂಡ ಖಂಡಿತ ಕಲಿಯೋದಿರ್ತಾರೆ.
ಹೌದು.
ಸೊ ನಮ್ಗೆ ಈಗ ನೀವು ಒಂದು ಮುದ್ರೆಯನ್ನ ಹೇಳ್ಕೊಡ್ತಾ ಇದ್ರಿ.
ಹ್ಮ್ ಹ್ಮ್ ಹ್ಮ್.
ಸೊ ಯಾವ್ದು ಅಲ್ಜಿಮೇರ ಆದವರಿಗೆ.
ಅದು ಅಲ್ಝೈಮರ್
ಸೊ ಮರೆಗುಳಿತನ
ಆಗದಾಗೆ ಅಲ್ಝೈಮರ್ ಮರೆಯುವ ಶಕ್ತಿ ಬರುವ ಮೊದಲು, ಮರೆವು ಬರುವ ಮೊದಲು ಆ ರೋಗಕ್ಕೆ ನಾವು ಅದು ಬರದಾಗೆ ನಾವು ಮಾಡ್ಬೇಕು. ನಾವು ಇವಾಗ ಅದನ್ನ ಮಾಡ್ಬೇಕು. ಅಂದ್ರೆ ಮರೆಗುಳಿತ ಸ್ಟಾರ್ಟ್ ಆದ್ಮೇಲೆ ಅವ್ರಿಗೆ ನಾವು ಹೇಳಿದ ಅರ್ಥ ಆಗುದಿಲ್ಲ. ಇದು ನಿರಂತರವಾಗಿ ನಾವು ಮಾಡ್ಬೇಕು.
ಸೊ ಆತರ ಆದವರಿಗೆ ಏನಾದ್ರು ಇಫೆಕ್ಟ್ ಆಗ್ಬೋದಾ?
ಆದವ್ರಿಗೆ ಅದು ಮಾಡ್ಲಿಕ್ಕೆ ಅವರಿಗೆ ಬರುದಿಲ್ಲ, ಅವ್ರ ನೆನಪು ಬರುದಿಲ್ಲ.
ಕೂತ್ ಅವರಲ್ಲಿ ಪಕ್ಕದಲ್ಲಿ
ಸಾಧಾರಣ ಸ್ಟಾರ್ಟಿಂಗ್ ಇದ್ರೆ ಅವರು ಆರಂಭದ ಹಂತದಲ್ಲಿದ್ರೆ ನಾವು ಹೇಳ್ಬೋದು. ಸಂಪೂರ್ಣ ಮರೆಗುಳಿತ ಬಂದ ಮೇಲೆ ನಮ್ಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅವ್ರಿಗೆ ನಾವು ಯಾರಂತ ಗೊತ್ತಿದ್ರೆ ನಿಲ್ಲಿಕ್ಕೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಈಗ ಒಂದು ಸಾಧಾರಣ ನಮ್ಗೆ ಗೊತ್ತಾಗ್ತದೆ, ಓ ನಂಗೆ ಮರೆಯುವುದು ಬರ್ತದೆ, ಈಗ ಒಂದು ಜಾಗದ ಇಟ್ಟ ವಸ್ತುವನ್ನು ಮರೆಯುವ ಆಗುವಾಗ ನೆನಪಿರದಾಗ ನಂಗೆ ಇದು ಸ್ಟೇಜ್ ಉಂಟು ಕಾಣ್ಬೇಕಂತ ಆಗ ನಾವು ಸ್ಟಾರ್ಟ್ ಮಾಡ್ಬೇಕು ಅದನ್ನ. ಯಾವುದೇ ಒಂದು ಮುದ್ರೆ ಮಾಡುವಾಗ ಒಂದು 10 ನಿಮಿಷ 20 ನಿಮಿಷ ಅದು ಇರ್ಬೇಕು. ನಾವಿಲ್ಲಿ ಮಾಡಿದೇವೆ ಅಂತ ಎದ್ದು ಹೋಗುದಲ್ಲ. 10 ನಿಮಿಷ ಕಾನ್ಸಂಟ್ರೇಷನ್ ಅಲ್ಲಿ ಇದ್ರೆ ಮಾತ್ರ ಅದರ ಪರಿಣಾಮ ಬೀಳ್ತದೆ ನಮ್ಗೆ.
ಸೊ ಮಿನಿಮಮ್ ಒಂದು 10ರಿಂದ 20 ನಿಮಿಷ ಮಾಡ್ಲೇಬೇಕು.
10 20 ನಿಮಿಷ ಮಾಡ್ಬೇಕು.
ಸೊ ಈಗ ಮರೆಗುಳಿತನಕ್ಕೆ ಸೊ ಒಂದು 50 ವರ್ಷ ಆದ್ಮೇಲೆ ಸ್ವಲ್ಪ ಆತರ ಮರೆಗುಳಿತನ ಜಾಸ್ತಿ ಆಗುತ್ತೆ.
50 ವರ್ಷ ಆಯ್ತು.
ಇದು ನೆನಪಿನ ಶಕ್ತಿ ಬರ್ಲಿಕ್ಕೆ ಕೂಡನ, ಅಥವಾ ಈಗ ಮಕ್ಕಳಿಗೆ ನಾವು ಹೇಳ್ತೇವೆ ಚಿನ್ನ ಮುದ್ರೆ ಮಾಡಿ ಅಥವಾ ಹಕ್ಕಿನಿ ಮುದ್ರೆ ಮಾಡಿ ಅಂತ ಅದೇ ತರ ಇದು ಒಂಥರ ಮುದ್ರೆನ ಅಥವಾ ಅಲ್ಜಮೀರ್ ಆದ ಸ್ಪೆಷಲಿ ಫಾರ್ ಆ ಒಂದು ಮರೆಗುಳಿತನ ಆದವರಿಗೆ.
ನೆನಪು ಹಾಕೇನೆ ಮುದ್ರೆ ಮಾಡಿ ಅಂತ. ಹೌದು, ಇದು ಅಲ್ಜಿಮೇರಿಗೆ, ಇದು ಅಲ್ಜಿಮೇರ್, ಫ್ರೆಶ್ ಅಲ್ಜಿಮೇರ್.
ಸೊ ಆ ಒಂದು ಮುದ್ರೆ ಯಾವ ರೀತಿ ಮಾಡ್ಬೋದು?
ಹೌದೌದು. ಈಗ ನಾವು ಬೆರಳನ್ನು ಹೀಗೆ ಬಿಡಿಸ್ಬೇಕು.
ಹ್ಮ್
ಈ ಎಡ ಕೈಯ ತೋರು ಬೆರಳನ್ನು ಎಡ ಅದೇ ಬೆರಳಿನ ಮಧ್ಯ ಬೆರಳ ಮೇಲೆ ಇಡ್ಬೇಕು.
ಹ್ಮ್ ಹ್ಮ್
ಮತ್ತೆ ಅದೇ ಕೈಯ ಅಂಗೈದು ಕಿರು ಬೆರಳನ್ನು ಉಂಗುರ ಬೆರಳ ಮೇಲೆ ಇಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಇಲ್ಲಿ ಸಹ ಬಲ ಕೈಯಲ್ಲಿ ಸಹ ಮಾಡ್ಬೇಕು. ಹಾಗೆ
ಪ್ರಾರಂಭದಲ್ಲಿ ಮಾಡುವಾಗ ಸ್ವಲ್ಪ ಕಷ್ಟ ಆಗ್ಬೋದಲ್ವಾ?
ಸ್ವಲ್ಪ ಮಾಡ್ಬೇಕಾಗ್ತದೆ.
ಅಂದ್ರೆ ಸಪೋರ್ಟ್ ಬೇಕಾಗುತ್ತೆ.
ಮತ್ತೆ ಹೆಬ್ಬೆರಳಿನಿಂದ ಅದನ್ನು ಒತ್ತಬೇಕು, ಹೀಗೆ ಜಸ್ಟ್ ಮೂವ್ಮೆಂಟ್ ಮಾಡ್ಬೇಕು.
ಹ್ಮ್ ಸ್ವಲ್ಪ ಇಡ್ಬೇಕು. ಯಾವ ಇದ್ರಲ್ಲಿ ಒತ್ಬೇಕು?
ಎರಡು ಹೆಬ್ಬೆರಳಿನಿಂದ ಹೀಗೆ ಅದಕ್ಕೆ ಅಂಗೈಗೆ ತಾಗುವಷ್ಟು ಬೆಂಡ್ ಮಾಡ್ಬೇಕು, ಮೂವ್ಮೆಂಟ್ ಮಾಡ್ಬೇಕು.
ಮೂವ್ಮೆಂಟ್ ಮಾಡ್ಬೇಕು ಈ ತರದಲ್ಲಿ.
ಇದು ನಾವು ಕಣ್ಣು ಮುಚ್ಚಿ, ಸರಿ, ಕಣ್ಣು ಮುಚ್ಚಿ ಮಾಡ್ತಾ ಇರ್ತೇವೆ. ಇದು ಯಾಕೆ ಅಂದ್ರೆ ಈ ಸಂದೇಶ ಮೆದುಳಿಗೆ ಹೋಗ್ತದೆ.
ಸೊ ಕಣ್ಣು ಮುಚ್ಚಿ ಮಾಡ್ತಾ ಇರ್ಬೇಕಂತ. ಸೊ ಈಗ ಟಿವಿ ನೋಡ್ತಾ ಕೂಡ ಮಾಡ್ಬಾರ್ದು.
ಮಾಡ್ಬೋದು, ಟಿವಿ ನೋಡ್ತಾ ಮಾಡ್ಬೋದು. ಅದೇ ಮನಸ್ಸು ಸ್ವಲ್ಪ ಆಚೆ ಹೋಗ್ತದೆ, ಡಿಸ್ಟ್ರಾಕ್ಟ್ ಆಗ್ತದೆ.
ಡಿಸ್ಟ್ರಾಕ್ಟ್ ಆಗ್ತಾ ಇರ್ತದೆ. ಸೊ ಒಂದ್ ಒಳ್ಳೆ ಹಾಡು ಕೇಳ್ತಾನೋ ಅಥವಾ ಅಂತ ಒಂದು ಮ್ಯೂಸಿಕ್ ಕೇಳ್ತಾನೋ ಆ ತರ ಒಂದು ಮಾಡ್ಬೋದು.
ಹಾ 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 ಮಾಡ್ಬೋದು.
ಸೊ ಒಂದು 10ರಿಂದ 20 ನಿಮಿಷ ಮಾಡ್ಬೋದು ಅಂತ ಹೇಳ್ತಾರೆ.
ಹ್ಮ್.
ಇದೆ ಏನ್ ಹೇಳ್ತಾರೆ, ಯಾವ ಮುದ್ರೆ ಇದಕ್ಕೆ ಹೆಸರು?
ಸೊ ಈ ಒಂದು ಮುದ್ರೆ ಅಲ್ಜಮೀರ್ ಸಮಸ್ಯೆ ಬರದೇ ಇರೋ ಹಾಗೆ, ಸೊ ಮರೆಗುಳಿತನಕ್ಕೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೋ ಅದನ್ನ ಕಡಿಮೆ ಮಾಡುವಂತ ಒಂದು ಮುದ್ರೆ ಅಂತ ನಮ್ಮ ಯೋಗ ಶಿಕ್ಷಕಿ ಕಲಕ ಅವರು ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಯಾವ್ದು ಮುದ್ರೆ ಹೇಳ್ತಾರೆ?
ಇದು ಮರೆಗುಳಿತನಕ್ಕೆ ಅಂತ ಆಯ್ತು. ಈಗ ನೆಕ್ಸ್ಟ್ ಒಂದು ಮುದ್ರೆ ಹೇಳ್ಬೋದಾ?
ಇನ್ನೊಂದು ನಮ್ಮ ಶರೀರಕ್ಕೆ ಸಾಮರ್ಥ್ಯ ಕೊಡ್ಲಿಕ್ಕೆ ಈಗ ದೇವರ
ಸೊ ಇಲ್ಲಿ ಒಂದು ಅವರು ಚಕ್ರ ಮುದ್ರೆ ಅಂದ್ರೆ ದೇವರ ಹಿಂಭಾಗದಲ್ಲಿರುವಂತ ಒಂದು ಪ್ರಭಾವಳಿ ಅಂತ ಹೇಳ್ತೀವಲ್ಲ ಅದು.
ಪ್ರಭಾವಳಿ, ಅದು ಶಕ್ತಿ, ಶಕ್ತಿ ಅದು ಆ ದೇವರ ವಿಶಿಷ್ಟ ಶಕ್ತಿ.
ದೇವರ ತಿಂದೆ.
ಅಂತ ಶಕ್ತಿ ಅಲ್ಲದಿರ್ ಸಹ ನಮ್ಗೆ ಚಕ್ರ ಮುದ್ರೆ ಅಂತ ಉಂಟು. ಆ ಚಕ್ರ ಮುದ್ರೆ ಮಾಡಿದ್ರೆ ನಮ್ಮ ಶರೀರಕ್ಕೆ ಶಕ್ತಿ ಬರ್ತದೆ, ಎನರ್ಜಿ ಬರ್ತದೆ.
ಎನರ್ಜಿ.
ಅದು ಹೇಗೆ ಮಾಡೋದಂದ್ರೆ ಹೀಗೆ ಅಂಗೈಯನ್ನು ಬಿಡಿಸಿ ನಮ್ಮ ಬಲ ಎಡಕೈಯನ್ನು ಕೆಳಗೆ ಇಡ್ಬೇಕು, ಬಲಕೈಯನ್ನು ಮೇಲೆ ಇಡ್ಬೇಕು.
ಚಕ್ರ ಮುದ್ರೆ ಅಲ್ಲ? ಸೊ ಹೇಗೆ?
ಬಲಕೈಯ ಹೆಬ್ಬೆರಳು ಎಡಕೈಯ ರಿಸ್ಟಿನ ಹತ್ರ ಬರ್ಬೇಕು. ಎಡಕೈಯ ತೋರು ಬೆರಳು ಬಲಕೈಯ ಹೆಬ್ಬೆರಳು, ಮತ್ತೆ ಎರಡು ಬೆರಳು ಫ್ರೀ ಇರ್ತದೆ.
ಹೆಬ್ಬೆರಳಿನ ಮೇಲೆ.
ಬಲಕೈಯ ಮೇಲಿನ ಕೈ ಅಂಗೈಯ ಕಿರು ಬೆರಳನ್ನು ಕೆಳಗಿನ ತೋರು ಬೆರಳಿಗೆ ಇಡ್ಬೇಕು.
ಕಿರು.
ಇದ ಮತ್ತೆ ಇಡೀ ಬೆರಳು ಇಲ್ಲಿ 3 ಬೆರಳು ಫ್ರೀ ಇರ್ತದೆ, ಕೆಳಗೆ 3 ಬೆರಳು ಫ್ರೀ ಇರ್ತದೆ, ಮೇಲೆ 2 ಬೆರಳು ಫ್ರೀ ಇರ್ತದೆ.
ಇದು ಎರಡು
ಇದು ಚಕ್ರ ಮುದ್ರೆ.
ಚಕ್ರ ಮುದ್ರೆ. ಚಕ್ರ ಮುದ್ರೆ ಅಂತ ಅಂದ್ರೆ ದೇವರ ಹಿಂಭಾಗದಲ್ಲಿ ನಾವು ನೋಡ್ಬೋದು ಒಂದು ಚಕ್ರ ಅಂತ ಇರ್ತದೆ, ತಲೆಗೆ ಪ್ರಭಾವಳಿ ಅಂತಾನೋ. ಸೊ ಆ ಒಂದು ಹಾಕೋದು ಯಾಕೆ ಕೇಳಿದ್ರೆ ಅದು ಒಂದು ದೇವರಲ್ಲಿ ಇರುವಂತ ಶಕ್ತಿ.
ಶಕ್ತಿ ಶಕ್ತಿ
ಸೊ ಅಂತ ಶಕ್ತಿ ಕೂಡ ನಮ್ಮಲ್ಲಿ ಬರ್ಲಿಕ್ಕೆ ಈ ಒಂದು ಮುದ್ರೆ ಅಂತ ಹೇಳ್ತಿದ್ದಾರೆ. ಸೊ ಇದೊಂದು ಚಕ್ರ ಮುದ್ರೆ ಅಂತ ಹೇಳಿ ಕೈ ನೋಡ್ಲಿಕ್ಕೆ ಚಕ್ರದ ಆಕಾರದಲ್ಲೇ ಇರ್ತದೆ.
ಚಕ್ರದ ಹಾಗೆ ಇರ್ತದೆ.
ಸೊ ಶಂಖ ಚಕ್ರ ಆ ತರದಲ್ಲಿ ಚಕ್ರ ಮುದ್ರೆ.
ಆ ರೀತಿ
ಎಸ್, ಪ್ರತಿಯೊಬ್ರು ಪ್ರತಿದಿನ. ಸೊ ಎಷ್ಟು ನಿಮಿಷ ಮಾಡ್ಬೋದು ಇದನ್ನ?
ಇದು ಸಹ 10 ನಿಮಿಷ ಮಾಡಿ, ಯಾವುದು ಸಹ 10 ನಿಮಿಷ ಮಿನಿಮಮ್.
ಮಿನಿಮಮ್ 10 ನಿಮಿಷ ಮಾಡ್ಬೋದು ಅಂತ ಹೇಳ್ತಾರೆ. ಎಸ್, thank you ಕಲಕ. ಎರಡು ಮುದ್ರೆಗಳನ್ನ ಬಹಳ ಅಚ್ಚುಕಟ್ಟಾಗಿ ಕಲಿಸಿಕೊಟ್ರಿ, ತುಂಬಾ thanks ನಿಮಗೆ. ಕಡಿಮೆ ಸಮಯದಲ್ಲಿ ಕೂಡ ಹೆಚ್ಚು ನಮಗೆ ನಾಲೆಜ್ ಆಗುವಂತೆ ಮಾಡಿದ್ರಿ.
ಈಗ ಯಾವ ಎಕ್ಸಸೈಸ್ ಅನ್ನು ಯಾವ ಸಮಸ್ಯೆ ಪರಿಹಾರ ಆಗ್ಲಿಕ್ಕೆ ಹೇಳಿಕೊಡ್ತಾ ಇದ್ದೀರಾ?
spondylitis ಅಂತ ಸಮಸ್ಯೆ ಎಲ್ಲರಿಗೂ ಬರುವಂತದ್ದು. ಅದು ಕತ್ತಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡುದಿಲ್ಲ, ಎಲ್ಲ ಕೈಕಾಲಿನ ಇಂಪಾರ್ಟೆನ್ಸ್ ಕೊಡ್ತಾರೆ.
ಈಗ ಕತ್ತಿಗೆ ನೋವು ಹೇಳಿದ್ರಿ. ಸೊ ಕತ್ತು ನೋವು ಯಾಕೆ ಬರ್ತದೆ ಅಂತ ನಿಮ್ಮದೊಂದು ಅಭಿಪ್ರಾಯ?
ಒಂದು ಕತ್ತನ್ನು ಹೇಗೆ ಬರುದಂದ್ರೆ, ಒಂದು ಈಗ ಮೊಬೈಲ್ ಚಟ ಇರ್ತದೆ ಬಗ್ಗಿಯೇ, ಅದು ಖಂಡಿತ ಬರ್ತದೆ.
ಖಂಡಿತ.
ಆಮೇಲೆ ಮಲಗುವಾಗ ದಿಂಬನ್ನು ಭಾರಿ ಎತ್ತರ ಮಾಡ್ತೇವೆ. ದಿಂಬು ಹಾಕದೇ ಇದ್ರೆ ಅದು ಒಳ್ಳೇದು. ಶವಾಸನದಲ್ಲಿ ಹೇಗೆ ಮಲಗ್ತದೆ ಅದೇ ರೀತಿ ನಾವು ಬೆಡ್ ಅಲ್ಲಿ ಸಹ ಮಲಗಿದ್ರೆ ಅಂತದ್ರಲ್ಲಿ ನೋವು ಬರುದಿಲ್ಲ.
ಸೊ ಮೇನ್ ಆಗಿ ನನಗೆ ತಿಳಿದ ಹಾಗೆ ಮೊಬೈಲ್ ಒಂದು ಹೀಗೆ ಕೆಲವೊಬ್ರು ಇನ್ನೂ ಸಹ ಆ ವೆಹಿಕಲ್ ಅಲ್ಲಿ ಹೋಗ್ತಾ ಇರ್ತಾರೆ, ಹಿಂಗೆ ಮಾಡ್ಕೊಂಡು ಹೋಗ್ತಾರಲ್ಲ, ಅವರಿಗೂ ಕೂಡ ಬರ್ಬೋದಲ್ವಾ?
ಮೊಬೈಲ್ ಮೊಬೈಲ್ ಹಾ ಹಾ ಅದೊಂದು ಬರ್ತದೆ ಬರ್ಬೋದು ಬರ್ಬೋದು ಬರ್ಬೋದು.
ಸೊ ಹೋಗ್ತಾ ಹೋಗ್ತಾನೆ ಹೀಗೆ ಇಟ್ಕೊಂಡು ಮೊಬೈಲ್ ಅಲ್ಲಿ ಮಾತಾಡ್ತಾ
ಮತ್ತೆ ಕುಕ್ಕಿಂಗ್ ಮಾಡುವಾಗ ಸಹ ಹೀಗೆ ಮಾಡ್ತಾರೆ, ಡೆಫಿನೆಟ್ ಆಗಿ ಬರ್ತದೆ ಅಲ್ಲಿ. ಅಡಿಗೆ ಮಾಡುವಾಗ ಸಹ ಇಲ್ಲಿ ಇರ್ತಾರೆ.
ಅಂತ ಅನಿವಾರ್ಯತೆ ಏನು ಅಂತ ಗೊತ್ತಿಲ್ಲ.
ಇಲ್ಲ ಅಂತ ಅನಿವಾರ್ಯತೆ ಬೇಡ.
ಸೊ ಅದೆಲ್ಲ ತಪ್ಪಿಸಿ ಅಂತ ಹೇಳ್ತಾ, ಸೊ spondylitis ಗೆ ಅವರ ಒಂದು ಯೋಗವನ್ನ, ಎಕ್ಸಸೈಸ್ ಅನ್ನ ಹೇಳ್ತಾ ಇದ್ದಾರೆ. ಸೊ ಅದನ್ನ ಕಲಿಯೋಣ ಅಲ್ಲ, ಬನ್ನಿ ಸ್ನೇಹಿತರೆ. ಸೊ ಈಗ spondylitis ಗೆ ಅಂದ್ರೆ ಕತ್ತಿಗೆ ಸಂಬಂಧಪಟ್ಟ ಹಾಗೆ ನೀವು ಹೇಳ್ತಾ ಇದ್ದೀರಿ, ಯಾವ್ದೆಲ್ಲ ಸಿಂಪಲ್ ಆದ ಎಕ್ಸಸೈಸ್ ಹೇಳ್ತಾ ಇದ್ದೀರಿ?
ನಾನು ಎಲ್ಲರೂ ಮಾಡುವಂತ, ಯಾವ ಪ್ರಾಯದಲ್ಲಿ ಕೂಡ ಎಲ್ಲಿ ಕೂಡ ಮಾಡುವಂತ ಕೆಲವು ಸರಳ ಆಸನಗಳನ್ನು ಮಾಡ್ತಾ ಇದ್ದೇನೆ. ಇದು ಚಾಲನೆ ಅಂತ ಹೇಳ್ಬೋದು ನಾವು. ಮೊದಲಾಗಿ ನಾವು ಕತ್ತನ್ನು ನೇರ ನಿಲ್ಬೇಕು. ಇದನ್ನು ನಾವು ನೇರ, ಇದು ತಾಡಾಸನ ಅಂತ ಹೇಳ್ತೇವೆ. ನಿಂತು ಕುಳಿತು ಕೂಡ ಮಾಡ್ಬೋದು ಆಗದವರಿಗೆ. ಕತ್ತಿಗೆ ಚಾಲನೆ, ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಮೇಲಕ್ಕೆ ಹೋಗುವಾಗ ಕೆಲವರಿಗೆ ಅಲ್ಲಿ ಬ್ಯಾಲೆನ್ಸ್ ಸಿಗುದಿಲ್ಲ, ಅವ್ರು ನಿಧಾನವಾಗಿ ಮಾಡ್ಬೇಕು. ಉಸಿರು ಬಿಡ್ಬೇಕು, ಉಸಿರು ತೆಗೆದುಕೊಳ್ಬೇಕು. ಕತ್ತಿಗೆದು ಹಿಂದಕ್ಕೆ ಮಾಡುವಾಗ ನಮ್ಮ ತಲೆ ಬೆನ್ನಿಗೆ ತಾಗುವಷ್ಟು, ಅದೇ ರೀತಿ ಮುಂದಕ್ಕೆ ಎಕ್ಸೇಲ್ ಮಾಡ್ಕೊಂಡು ನಮ್ಮ ಗಲ್ಲ ಎದೆಗೆ ತಾಗುವಷ್ಟು ಮಾಡಬೇಕು. ಇದೊಂದಾಯ್ತು. ಆಮೇಲೆ ನಿಧಾನವಾಗಿ ಬಲಕ್ಕೆ, ಆದಷ್ಟು ನಿಧಾನ, ಫಾಸ್ಟ್ ಮಾಡಬಾರ್ದು ನಾವು. ಅದೇ ರೀತಿ ಉಸಿರು ತೆಗೆದುಕೊಳ್ಬೇಕು, ಉಸಿರು ಬಿಡ್ಬೇಕು.
ಇದನ್ನ ಮಾಡುವಾಗ ಕಣ್ಣು ಮುಚ್ಚಿ ಮಾಡಬಾರ್ದು.
ಕಣ್ಣು ಮುಚ್ಚೋದು ಬೇಡ.
ಇದು ಇನ್ಹೇಲ್ ಎಕ್ಸೇಲ್, ಇನ್ಹೇಲ್ ಎಕ್ಸೇಲ್. ಇದನ್ನೊಂದು 10-10 ಸಲ ನಾವು ಮಾಡಬೇಕು. ಆಮೇಲೆ ನಿಧಾನವಾಗಿ ರೊಟೇಷನ್ ಮಾಡುವಾಗ ಸಹ ಅಷ್ಟೇ, ಕೆಳಕ್ಕೆ ಬರಬೇಕು, ಬಲಕ್ಕೆ, ಆಮೇಲೆ ಹಿಂದಕ್ಕೆ, ಹೀಗೆ ಮಾಡ್ತೇವೆ 10 ಸಲ.
ರಿವರ್ಸ್.
ಆಮೇಲೆ ರಿವರ್ಸ್. ಇಲ್ಲಿ ನಿಮ್ಗೆ ಪಾದಗಳನ್ನು ಹತ್ತಿರ ಮಾಡಿ ನಿಲ್ಲಕ್ಕೆ ಬ್ಯಾಲೆನ್ಸ್ ಸಿಗದಿದ್ರೆ ಸ್ವಲ್ಪ ಅಗಲವಾಗಿ ಕೂಡ ಇದು ಗ್ಯಾಪ್ ಮಾಡ್ಬೋದು. ಇದೊಂದು ನಮ್ಮ ಕತ್ತಿಗೆ ಅತ್ಯಂತ ಉತ್ತಮವಾದ ಒಂದು ಚಾಲನೆ. ಅದೇ ರೀತಿ ಇನ್ನೊಂದು, ಎರಡು ಕೈಗಳನ್ನು ಲಾಕ್ ಮಾಡುದು, ತಲೆ ಹಿಂದೆ ಇಡುದು, ಇನ್ಹೇಲ್, ತಲೆ ಹಿಂದೆ ಆದಷ್ಟು ಭುಜವನ್ನು ಹಿಂದಕ್ಕೆ ಮಾಡಬೇಕು, ಎಕ್ಸೇಲ್, ಇನ್ಹೇಲ್ ಎಕ್ಸೇಲ್. ಇದು ಕೂಡ ಅಷ್ಟೇ, ಕತ್ತಿಗೆ ಚಾಲನೆಯನ್ನು, ಕತ್ತನ್ನು ಗಟ್ಟಿ ಮಾಡುದು, ಅದಕ್ಕೆ ಸಾಮರ್ಥ್ಯವನ್ನು ಕೊಡುದು. ಇದು ಎಷ್ಟು ಸಲ ಕೂಡ ನಾವು ಮಾಡ್ಬೋದು, ತೊಂದರೆ ಇರುವುದಿಲ್ಲ. ಆಮೇಲೆ ಅಲ್ಲೇ ಬೆರಳನ್ನು ಆದಿ ಮುದ್ರೆ ಮಾಡಿ ಭುಜದ ಮೇಲೆ ಇಟ್ಟು ರೊಟೇಷನ್ ಹಿಂದಕ್ಕೆ ಹೋಗ್ಬೇಕು, ಮುಂದೆ ಜೋಡಿಸ್ಬೇಕು, ಮುಂಗೈಗಳು ನಮ್ಮದು ಒಂದಕ್ಕೊಂದು ಜೋಡ್ಬೇಕು. ಆಮೇಲೆ ಹಿಂದೆ, ಮುಂದಕ್ಕೆ ಬರುವಾಗ ಎಕ್ಸೇಲ್, ಹಿಂದಕ್ಕೆ ಕೈ ಬರುವಾಗ ಇನ್ಹೇಲ್. ಅದೇ ರೀತಿ ಅದನ್ನು ರಿವರ್ಸ್, ಮುಂದಕ್ಕೆ ಬರುವಾಗ ಜೋಡಿಸ್ಬೇಕು, ಹಿಂದಕ್ಕೆ ಹೋಗುವಾಗ ಅಗಾಲಾಗದೆ, ಎದೆಯ ಗೂಡು ಅಗಾಲಾಗ್ಬೇಕು. ಇನ್ನೊಂದು ಕತ್ತಿಗೆ ಸಾಮರ್ಥ್ಯ ಕೊಡುವಂತ ಏನಂದ್ರೆ, ಎರಡು ಕೈಯನ್ನು, ಎಡ ಕೈಯನ್ನು ಬಲ ಬಾಹುಗೆ, ಬಲ ಕೈಯನ್ನು ಎಡ ಬಾಹುಗೆ ಗಟ್ಟಿ ಇಟ್ಕೊಂಡು ಉಸಿರು ತೆಗೆದುಕೊಳ್ತಾ ಉಸಿರು ಬಿಡ್ಬೇಕು. ಉಸಿರು ತೆಗೆದುಕೊಳ್ತಾ ಹಿಂದಕ್ಕೆ, ತಲೆ ಹಿಂದಕ್ಕೆ ಹೋಗ್ಬೇಕು, ಉಸಿರು ಬಿಡುತ್ತಾ ತಲೆ ಮುಂದಕ್ಕೆ. ಇನ್ಹೇಲ್ ಎಕ್ಸೇಲ್, ಇನ್ಹೇಲ್ ಎಕ್ಸೇಲ್. ತಲೆಯ ಹಿಂಭಾಗಕ್ಕೆ ಹೋಗ್ಬೇಕು, ಯಾಕೆಂದ್ರೆ ಇದ್ರಲ್ಲಿ ನಮ್ಮ ಕತ್ತಿಗೆ ಸ್ವಲ್ಪ ಶಕ್ತಿ ಬರ್ತದೆ. ನಿಧಾನ ಮಾಡ್ಬೇಕು ಇದನ್ನು ಕೂಡ.
ಸೊ ಇದು spondylitis ಅಂತ ಹೇಳಿದ್ರಿ ಕಲಕ್ಕ, ನೋವಿದ್ದಾಗ ಮಾಡ್ಬೋದಾ?
ಇನ್ಹೇಲ್ ಎಕ್ಸೇಲ್. ನೋವು ಇದ್ದಾಗ ನಾವು ನೋಡ್ಬೇಕು, ಒಂದೆರಡು ಸಲ ಮಾಡ್ಬೇಕು. ನೋವು ಜಾಸ್ತಿ ಆಗುವಾಗ ಅದನ್ನ ನಿಲ್ಲಿಸ್ಬೇಕು. ನೋವು ಬರುವ ಮೊದಲು ನಾವು ಮಾಡ್ಬೇಕು, ಸಾಮರ್ಥ್ಯ ಎಲ್ಲ ಮೊದಲು ನಾವು ಮಾಡ್ಬೇಕು. ಆಮೇಲೆ ಮತ್ತೊಂದು ಇನ್ಹೇಲ್ ಎಕ್ಸೇಲ್, ಬಲಕೈ ಎಡಕೈ, ಇನ್ಹೇಲ್ ಎಕ್ಸೇಲ್.
ಕೈಯನ್ನು ಹೀಗೆ ಎತ್ತುದು.
ಯಾರು ಕೂಡ ಇದನ್ನು ಮಾಡ್ಬೋದು, ಉಸಿರು ಮಾತ್ರ ಅದರೊಟ್ಟಿಗೆ ಬರ್ಬೇಕು, ನಿಧಾನ ಮಾಡ್ಬೇಕು.
ಸಾಮಾನ್ಯವಾಗಿ ಶೋಲ್ಡರ್ ಫ್ರೋಜನ್ ಅಂತ ಹೇಳ್ತಾರೆ. ಅದಕ್ಕೆ ನಾವು ನೋವು ಇರ್ತದೆ, ಕಂಡಪಟ್ಟು ನೋವು ಇರ್ತದೆ.
ಯಾಕಂದ್ರೆ ನೋವು ಇದ್ದಾಗ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ.
ಮಾಡ್ಲಿಕ್ಕೆ ಅದಕ್ಕೆ ನಿಧಾನ ನಿಮ್ಗೆ ಎಷ್ಟು ಆಗ್ತದೆ ಅಷ್ಟು ಮಾಡ್ಬೇಕು. ಇಷ್ಟಾಗಿ ಬರುವಾಗ ನೋವು ಬರ್ತದೆ, ಕೆಳಗೆ ಮಾಡ್ಬೇಕು. ಇಲ್ಲಿ ಸಹ ಅಷ್ಟು ಎಷ್ಟಾಗ್ತದೆ ಮಾಡ್ಬೇಕು. ಮರುದಿನ ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡ್ಲಿಕ್ಕೆ ಬರ್ತದೆ, ಜಾಸ್ತಿ ಮಾಡ್ಲಿಕ್ಕೆ ಬರ್ತದೆ. ಕ್ರಮೇಣ ಅದೊಂದು ಕೆಲವು ಇದು ಅಭ್ಯಾಸ ಆದ್ಮೇಲೆ ಸರಿ ಹೋಗ್ತದೆ ಅದು.
ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡಿ.
ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗ್ಬೇಕು, ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗ್ಬೇಕು. ನೋವು ಆಗ್ತದೆ ಹೌದು. ನೋವು ಆಗುವಾಗ ಎಷ್ಟು ನಿಮ್ಮ ಸಾಮರ್ಥ್ಯ ಎಷ್ಟು ಅಷ್ಟೇ ಮಾಡಿ ಬಿಡ್ಬೇಕು. ಅದು ಮರುದಿನ ಸಹ ಅಷ್ಟೇ ಮಾಡ್ಬೇಕು. ನಿಮ್ಗೆ ಸಾಮರ್ಥ್ಯ ಆಯ್ತು, ನಂಗೆ ನೋವು ಆಗುದಿಲ್ಲ ಅಂತ ಹೇಳಿ ನಾ ಸಂಪೂರ್ಣವಾಗಿ ಮಾಡ್ಬೇಕು. ಇನ್ನೊಂದಿದೆ ಅದೇ ರೀತಿ ಎರಡು ಕೈಯನ್ನು ಲಾಕ್ ಮಾಡಿ ನಮ್ಮ ತಲೆಯ ಹಿಂಭಾಗ ಅಂದ್ರೆ ಕತ್ತಿಗೆ ಆಗ್ತದೆ, ಕತ್ತಿಗೆ ಸ್ವಲ್ಪ ಮೇಲೆ ಅದನ್ನು ಕೈಯಿಂದ ನಾವು ತಲೆಯನ್ನು ಮುಂದಕ್ಕೆ ದೂಡ್ಬೇಕು.
ಹಿಂಭಾಗ.
ಕೈಯಿಂದ ತಲೆಯನ್ನು ಮುಂದಕ್ಕೆ ದೂಡ್ಬೇಕು, ತಲೆಯನ್ನು ಹಿಂದಕ್ಕೆ ದೂಡ್ಬೇಕು. ಆಗ ಆಟೋಮೆಟಿಕ್ ಆಗಿ ನಮ್ಮ ಕತ್ತಿಗೆ ಬಲ ಬರ್ತದೆ, ಸಾಮರ್ಥ್ಯ ಹೆಚ್ಚಾಗ್ತದೆ. ಇದು ಸಹ ನಾವು ಕತ್ತಿಗೆ spondylitis ಒಂದು ಉತ್ತಮವಾದ ಒಂದು ಚಲನೆ. ಜೋರ್ ದೂಡ್ಬೇಕು, ಜೋರ್ ದೂಡ್ಬೇಕು, ಹಾಗೆ ಪ್ರೆಸ್ ಆಗಿ ಮಾಡ್ಬೇಕು ಅದನ್ನು.
ಪ್ರೆಸ್ ಆಗಿ ಮಾಡ್ಬೇಕಂತ. ಎಸ್, thank you ಕಲಕ್ಕ. ಇವತ್ತು ಹಲವಾರು ರೀತಿಯ ಎಕ್ಸಸೈಸ್, ಸಿಂಪಲ್ ಎಕ್ಸಸೈಸ್ ಗಳನ್ನ ಕತ್ತಿಗೆ ಸಂಬಂಧಪಟ್ಟ ಹಾಗೆ, spondylitis ಗೆ ಸಂಬಂಧಪಟ್ಟ ಹಾಗೆ ಹೇಳ್ಕೊಟ್ರಿ. ತುಂಬಾ ಹೃದಯದ ಧನ್ಯವಾದಗಳು. Thank you, thank you so much ಕಲಕ್ಕ. ಇಷ್ಟೊತ್ತು ನಮ್ಮ ವ್ಯೂವರ್ಸ್ಗೆ ಅಂಡ್ ನನಗೆ ಕೂಡ ಹಲವಾರು ವಿಷಯಗಳನ್ನ ತಿಳಿಸಿಕೊಟ್ರಿ. ಮುದ್ರೆಗಳನ್ನ, ಅಂದ್ರೆ ಮರೆಗುಳಿತನಕ್ಕೆ ಮುದ್ರೆ, ಮತ್ತೆ ನಮ್ಮ ದೇಹದಲ್ಲಿರುವ ಶಕ್ತಿಯನ್ನ ಪುನಃ ರಿಪೀಟ್ ಆಗ್ಲಿಕ್ಕೆ ಎನರ್ಜೆಟಿಕ್ ಮುದ್ರೆ ಅಂತ ಹೇಳ್ಬೋದು, ಚಕ್ರ ಮುದ್ರೆಯನ್ನ ಹೇಳ್ಕೊಟ್ರಿ. ಹಾಗೆ spondylitis ದಿನದ ಸಾಮಾನ್ಯ ಜನರ ಸಮಸ್ಯೆ ಇವತ್ತು. ಸೊ ಅದನ್ನ ಕೂಡ ಹೇಳ್ಕೊಟ್ರಿ. ನಿಮಗೆ ತುಂಬಾ ಹೃದಯದ ಧನ್ಯವಾದಗಳು. ನಿಮ್ಮ ಯೋಗ ಕ್ಷೇತ್ರ ಇನ್ನಷ್ಟು ಸಾಧನೆಗೆ ಇದು ಮತ್ತಷ್ಟು ವರ್ಷಗಳ ಸೇವೆ ನಿಮ್ಮಿಂದ ಆಗ್ಲಿ ಅಂತ ಹೇಳ್ತಾ thank you, ಧನ್ಯವಾದ,
ಧನ್ಯವಾದ ಸಂಜೆ. ಈ ಒಂದು ಅವಕಾಶ ಕೊಟ್ಟದಕ್ಕೆ ನಿಮಗೂ ಧನ್ಯವಾದಗಳು ಸಂಜೆ.
ನಮಸ್ಕಾರ, thank you.
ನೋಡಿದ್ರಲ್ಲ ಸ್ನೇಹಿತರೆ, ಎಂತ ಅದ್ಭುತವಾದ ಮುದ್ರೆಗಳನ್ನ, ಎಕ್ಸಸೈಸ್ ಗಳನ್ನ ಹೇಳ್ಕೊಟ್ರು. ಸ್ನೇಹಿತರೆ, ಏನಾದ್ರೂ ಸಮಸ್ಯೆ ಇದ್ದಲ್ಲಿ ಮುದ್ರೆಗಳನ್ನ ಪ್ರತಿದಿನ ಮಾಡ್ಬೇಕು. ಅಂದ್ರೆ ಅದು ಹೋಗುವವರೆಗೂ ಮಾಡ್ಲೇಬೇಕು, ಕರೆಕ್ಟ್ ಆಗಿ ಮಾಡ್ಬೇಕು. ಒಂದೆರಡು ದಿನ ಮಾಡಿ ಬಿಟ್ರೆ ಖಂಡಿತ ಅದು ವಾಸಿ ಆಗೋಲ್ಲ. ಸ್ನೇಹಿತರೆ, ಇದು ಯೋಗಾಮೃತದ ವಿಶೇಷತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಬರ್ತೇನೆ. Thank you, thanks for watching. ಸ್ನೇಹಿತರೆ, ನನ್ನ ಈ ನ್ಯೂ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದ ವಿಡಿಯೋವನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೇಳುವ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ನಮಸ್ತೆ.